ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಹೆಂಡತಿ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನು ಮೊದಲ ಸಲ ಭೇಟಿಯಾದ ಸಂದರ್ಭವನ್ನು ಹಂಚಿಕೊಂಡ ಅತಿ ಅಪರೂಪದ ಸಂದರ್ಶನ ನಿಮಗಾಗಿ ಅದು ನಮ್ಮ ಅಪ್ಪಾಜಿ ಓಮ್ ತೋಳು ನಮ್ಮ ಪಾರ್ವತಿ ಅವಳು ಹುಟ್ಟುವಾಗ್ಲೇ ಅವ್ರು ಹೋಗಿ ಅವಳ ನಾಮಕರಣಕ್ಕ ಹೋಗಿ ಅವಾಗ್ಲೇ ಹೆಸರಿಟ್ ಇವಳು ನನ್ನ ಮುತ್ರಾಜು ಹೆಂಡತಿ ಅಂತ ಹೇಳ್ಬಿಟ್ಟು ಇವಳಿಗೆ ಏಳು ವರ್ಷ ಎಲ್ಲಿ ಆಟ ಪಾಠ ಆಡ್ಕೊಂಡು ಪಂಗ ಹಾಕೊಂಡು ಅಲ್ಲಿ ಬೀದಿಲಿ ಗೀದಿ ಒದ್ದಾಡ್ಕೊಂಡು ಅದು ಜೊತೆ ಆಟ ಪಾಠ ಆಡ್ಕೊಂಡಿದ್ದವಳು ಹೋಗಿ ನಮ್ಮ ಅಪ್ಪಾಜಿ ನನ್ನ ಅವಳನ್ನ ಕರ್ಕೊಂಬೇಕಂತ ಅಂತಂದ್ರೆ ಈ ನನ್ಗೆ ಸೈಕಲ್ ಸವಾರಿ ಅಂದ್ರೆ ಬಹಳ ಶೋಕಿ ಬಹಳ ಹುಚ್ಚು ನನಗೆ ಏನ್ ಮಾಡಿದ್ರು ಸೈಕಲ್ ತಗೊಂಡು ಬಾಡಿಗೆ ಸೈಕಲ್ ತಗೊಂಡು ಎಂಟು ಆಣಿ ಕೊಟ್ಟರು ನಮ್ಮ ಅಪ್ಪಾಜಿ ಆ ಕಾಲದಲ್ಲಿ ಎಂಟು ಆಣಿ ತಗೊಂಡು ಅವ್ರಿಗೆ ಎಷ್ಟು ಖರ್ಚಾಗುತ್ತೆ ಅದೆಲ್ಲ ಆದ್ಮೇಲೆ ಅವ್ರಿಗೆ ಲೆಕ್ಕ ಕೊಡ್ಬೇಕು ಅವ್ರು ಬಹಳ ಶಿಸ್ತು ಆ ವಿಷಯದಲ್ಲಿ ಸರಿ ಯಡಿಯೂರ್ಗೆ ಹೋದೆ ಯಡಿಯೂರು ಸೈಕಲ್ ತಗೊಂಡು ಯಡಿಯೂರು ಹೋದಾಗ ಇವು ತಕ್ಷಣ ಇವಳೆ ಬೀದಿಲಿ ಒದ್ದಾಡ್ತಾ ಇದ್ದಾಳೆ ಹೌದು ಆವಾಗ ನೋಡಿ ಏನಪ್ಪ ಅಪ್ಪಾಜಿ ಹೋಗಿ ಇವಳ ಮೇಲೆ ಹಾಕಿ ಈ ತರ ದೃಷ್ಟಿ ಇಟ್ಕೊಂಡು ನನ್ನ ಮಗನ ಕಟ್ಟಬೇಕು ಅದು ಅವಳು ಹೆಗಡ ಇದಾಗಿದೆ ಅವಳು ಬಣ್ಣ ಬಣ್ಣ ನೋಡಿದ್ರೆ ಫಜೀತಿ ಆಗಿದೆ ಅಂತ ನನಗೆ ಸರಿ ಸೈಕಲ್ ಅಲ್ಲಿ ಕರ್ಕೊಂಡೋಗ್ತಾ ಇದ್ದೀನಿ ಅನ್ನೋದೊಂದು ಹೆಮ್ಮೆ ಅಲ್ವಾ